ಶಿವಣ್ಣ, ಏನಿದು? ಇಂದು ಎಂತ ದುರ್ಘಟನೆ ನೋಡ್ತಿದ್ದೀನಿ ಈ ನನ್ನ ಕಣ್ಣಿಂದ. ಪತಿಗೆ ಪರದೈವವೆಂದು ಯಮನೊಂದಿಗೆ ಹೋರಾಟ ಮಾಡಿ ತನ್ನ ಗಂಡನ ಪ್ರಾಣವನ್ನು ಉಳಿಸಿಕೊಂಡಳು ಆ ಸತ್ಯವಾನನ ಹೆಂಡತಿ ಸಾವಿತ್ರಿ. ತನ್ನ ಗಂಡ ಹುಚ್ಚನೆಂದು ಗೊತ್ತಿದ್ದು ಗಂಡನಲ್ಲಿದ್ದ ದೈವ ತತ್ವವನ್ನು ಮೆಚ್ಚಿ ತನ್ನ ವಂಶದ ಜೊತೆಗೆ ತನ್ನ ಹೆಸರು ಕೀರ್ತಿ ಉಳಿಸಿಕೊಳ್ಳುವುದಕ್ಕಾಗಿ ಈ ಜಗತ್ತಿನಲ್ಲಿ ತನ್ನ ಹೆಸರನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತೆ ಮಾಡಿದಳು ಆ ಹೇಮರೆಡ್ಡಿ ಮಲ್ಲಮ್ಮ. ಆದ್ರೆ ಅದನ್ನೆಲ್ಲ ಮರೆತು ಅಣ್ಣ ತಂಗಿ ಅಂತ ಹೇಳಿಕೊಂಡು ಈ ರೀತಿ ಕಾಮ ಕಡೆ ಆಡ್ತಿದ್ದೀರಲ್ಲ, ನಿಜ ಹೇಳು, ಇವನು ಯಾರಂತ ನಿಜ ಹೇಳು.
ಸಾವಿತ್ರಿ, ನನ್ನ ಅಣ್ಣನೊಡನೆ ನಾನು ಮಾತನಾಡ್ತಾ ನಿಂತಿರುವಾಗ ನೀನು ಬಂದು ಈ ರೀತಿ ಸಂಶಯ ಪಡೋದು ಸರಿಯಲ್ಲ.
ಅಣ್ಣ ತಂಗಿ, ಅಣ್ಣ ಎನ್ನುವ ಶಬ್ದಕ್ಕೆ ಅದು ಎಷ್ಟು ವಿಶಾಲವಾದ ಅರ್ಥ ಇದೆ ಅಂತ ನಿನ್ನಂತವಳಿಗೆ ಅದು ಹೇಗೆ ಗೊತ್ತಾಗ್ಬೇಕು? ಅಣ್ಣ ತಂಗಿಯ ಪವಿತ್ರವಾದ ಸಂಬಂಧವದು. ರಕ್ಷಾ ಬಂಧನದಿಂದ ತಂಗಿಯಾದವಳು ಅನ್ಯ ಪುರುಷರ ಕೈಗೆ ರಕ್ಷಾ ಬಂಧನವನ್ನು ಕಟ್ಟಿದರೆ ಅವರು ಜೀವಂತ ಪರಿವಾಗಿ ಅವರಿಗೆ ಅಣ್ಣನಾಗಿಯೇ ಉಳಿಯುತ್ತಾನೆ. ತಂಗಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ ತನ್ನ ಜೀವನವನ್ನು ತಂಗಿಗಾಗಿ ಮುಡುಪಾಗಿಟ್ಟು ಕಷ್ಟದಲ್ಲಿ ಕೂಡ ಅವನು ನೆರವಾಗಿರ್ತಾನೆ. ಅಣ್ಣ ತಂಗಿಯರ ಸಂಬಂಧವೆಂದರೆ ಒಡ ಹುಟ್ಟಿದವರ ರಕ್ತಕ್ಕಿಂತ ದೊಡ್ಡದಾದ ಸಂಬಂಧವಾದು. ಅದ ನೀನು ತಿಳಿದುಕೊಂಡಿಲ್ಲ ಅಂತ ಕಾಣತ್ತೆ. ಅಣ್ಣ ತಂಗಿಯ ಸೋಗ ಹಾಕಿಕೊಂಡು ತೋಳ ತಕ್ಕಿಯಲ್ಲಿ ಬಿಗಿದಪ್ಪಿಕೊಂಡು ಇಂಥ ಕಾಮ ಕ್ರೀಡೆ ಆಡುವ ನಿಮ್ಮಂತ ಕಾಮಂದರಿಗೆ ಮೆಟ್ಟಿನಿಂದ ಹೊಡೆದಾಗಲೇ ಮಾತ್ರ ಅಣ್ಣ ತಂಗಿಯ ಪವಿತ್ರವಾದ ಸಂಬಂಧ ಎಂತದ್ದು ಅಂತ ಅರ್ಥವಾಗುತ್ತೆ ಕತ್ತಿಗಳ.
ಸಾವಿತ್ರಿ, ಇಲ್ಲದ ವಿಷಯದ ಬಗ್ಗೆ ತಲೆ ಕೆಡಿಸಿಕೊಂಡರೆ ಪರಿಣಾಮ ನೆಟ್ಟಗಾಗಿಲ್ಲ ಜೋಕೆ.
ಮುಚ್ಚೋ ನಿನ್ನ ಬಾಯಿನ. ಇನ್ನೊಂದು ಮಾತಾಡಿದ್ರೆ ಬಾಯಿ ಒಳಗಿರುವ ಹಲ್ಲನ್ನ ಹೊದರಿಸಿಬಿಟ್ಟೇನು. ನನಗೆ ಬುದ್ಧಿ ಹೇಳ್ತೇನು? ಯಾರು ಇಲ್ಲದ ಒಂಟಿ ಇದ್ದ ಹೆಣ್ಣಿನ ಮನೆಗೆ ಪ್ರವೇಶ ಮಾಡಿ ಅವಳ ಜೊತೆ ರತಿಕೇಳಿ ಆಡಲು ಬಂದಿರುವ ನೀನೊಬ್ಬ ಕಾಮುಕ ನಾಯಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೆ ಬುದ್ಧಿ ಹೇಳೋದಕ್ಕಿಂತ ಮುಂಚೆ ನೀನು ಬುದ್ಧಿ ಇಟ್ಕೊಂಡು ಚೆನ್ನಾಗಿ ಮಾತಾಡುವುದನ್ನ ಕಲಿ. ಇಲ್ಲದಿದ್ರೆ ಪರಿಣಾಮ ಜೋಕೆ ಅಷ್ಟೇ.
ಸಾವಿತ್ರಿ, ನೀನು ಒಂದು ಹೆಣ್ಣು ಹತ್ತಿರಬಹುದು, ವಿಚಾರಿಸಿ ಅಪವಾದ ಹೊರಿಸು.
ಆ ಇವಳು ಎಲ್ಲಿ ಹೆತ್ತಿರುವಳು? ಮಕ್ಕಳಿಲ್ಲ, ಗಂಡು ಇಲ್ಲ, ಹೆಣ್ಣು ಇಲ್ಲ, ಬಂಜೆಯಾಗಿ ಬದುಕುವುದನ್ನೇ ಆ ದೇವರು ಇವಳ ಹಣೆಯ ಬರಹದಲ್ಲಿ ಬರೆದಿರುವುದು.
ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ಕಠೋರವಾದ ಶಬ್ದಗಳನ್ನ. ಯಾಕಮ್ಮ, ಯಾಕೆ ಇಂಥ ಕಠೋರವಾದ ಶಬ್ದಗಳನ್ನ ಆಡ್ತಾ ಇದೀಯ? ಮಕ್ಕಳಿಲ್ಲದ ಬಂಜೆ ಬಂಜೆ ಅಂತ ಯಾಕೆ ಯಾಕೆ ನಿನ್ನ ನುಡಿಗಳನ್ನಾಡಿ ನನ್ನ ಮನಸ್ಸಿಗೆ ನೋವು ಮಾಡ್ತೀಯ? ಸುವರ್ಣ, ನೀನು ಎಷ್ಟೇ ಚುಚ್ಚು ಮಾತಾಡಿದ್ರು ನನ್ನ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದಿಲ್ಲ. ನೀನು ಏನೇ ಅಂದ್ರೂ ಅದನ್ನೆಲ್ಲ ನಾನು ಸಹಿಸ್ಕೋತೀನಿ. ಆದ್ರೆ ಮೊದಲು ಇವನು ಯಾರಂತ ಹೇಳು.
ಏ, ನೀನೊಬ್ಬಳು ಈ ಮನೆಯ ಹಾಳು. ಹಾಳಾಗಿ ಮನೆಯಲ್ಲಿರುವ ಕೆಲಸವನ್ನ ಮಾಡುವುದನ್ನ ಕಲಿತುಕೋ, ಬಿಟ್ಟ ಎಂಜಲನ್ನ ತಿಂದು ಬದುಕುವುದನ್ನ ಕಲಿತುಕೋ. ಅಷ್ಟನ್ನ ಬಿಟ್ಟು ಅವನ್ ಯಾರು ಇವನ್ ಯಾರು ಅಂತ ಕೇಳಲು ಬಂದಿದ್ದೆ ಯಾದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಜೋಕೆ.
ನನ್ನ ಅತ್ತಿಗೆ ಮೇಲೆ ಕೈ ಮಾಡುವಷ್ಟು ಹದ್ದು ಮೀರಿದ ಕತ್ತೆ. ಮದುವೆ ಆದ ಮುಂಚೆ ನಿನ್ನ ವರ್ತನೆ ಇಷ್ಟ ಆದರೆ ಮದುವೆ ಆದ ಮೇಲೆ ನಷ್ಟ ಮಾಡಬಹುದು. ಅಣ್ಣನ ಹೆಂಡತಿಯಾಗಿ ಬರಬಾರೆಂದು ಸುಮ್ಮನಿರಬೇಕಾಗಿದೆ.
ಗೊತ್ತಿದ್ರೆ ಇನ್ನೇನ್ ಮಾಡ್ತಿದ್ದೆ? ಮತ್ತೆ ಮದ್ವೆ ಮಾಡ್ತಿದ್ದ? ಮದ್ವೆ ಮಾತುಕತೆ ಎಲ್ಲ ಮುಗಿದು ಹೋಗಿದೆ ಮಾರಾಯ. ಪಾಪ ನೀನಿನ್ನು ಇವಾಗ ಈ ಮನೆಗೆ ಬಂದಿದ್ಯಲ್ಲ, ಅದಕ್ಕೆ ಪಾಪ ಏನು ಗೊತ್ತೇ ಇಲ್ಲ ಕಂದಮ್ಮ.
ಇದೇನಾತಿಗೆ ಇವರಾಡೋ ಮಾತು ವಿಚಿತ್ರವಾಗಿದೆ.
ಮೈದುನ, ವಿಚಿತ್ರವೇನೂ ಇಲ್ಲಪ್ಪ, ಎಲ್ಲ ಸಚಿತ್ರವಾಗಿಯೇ ಇದೆ. ಯಾಕಂದ್ರೆ ಈ ಸುನಿಲನ ಜೊತೆಗೆ ಇವಳ ಮದುವೆ ಮುಗಿದು ಹೋಗಿದೆಯಪ್ಪ, ಇವಳ ಮದುವೆ ಮುಗಿದು ಹೋಗಿದೆ.
ಇದನ್ನೇನು ಹೇಳ್ತೀರಿ ಅತ್ತಿಗೆ? ಒಡ ಹುಟ್ಟಿದರೆ ಬಿಟ್ಟು ಮದುವೆ ಆದನೇ ನನ್ನ ಸುನಿಲ. ಹೌದು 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 ಬಸವರಾಜ್, ಈ ನನ್ನ ತಂಗಿಯೊಡನೆ ನಿನ್ನ ಅಣ್ಣ ಸುನಿಲನ ಮದುವೆ ಮುಗಿದು ಹೋಯಿತು. ಪಾಪ, ನೀನು ಇದ್ದಿದ್ದರೆ ಏನಾದ್ರೂ ಸಿಗುತ್ತಿದ್ದೇನೋ ಅಂದೆ. ಆಹಾ, ಮುದ್ದು ಅಣ್ಣನ ತಲೆಯ ಮೇಲೆ ಮಂಗಲ ಆಲಯದ ಕುಸುಮಗಳಿಗೆ ಸಿಗುತ್ತಿದ್ದೇನೋ. ಜಗನ್ನಾಥ್, ಕೊನೆಗೆ ನಿನ್ನ ಛಲವನ್ನು ತೀರಿಸಿಕೊಂಡಲ್ಲ. ಹಿಂದೆ ಕೌರವರಿಗೆ ಜಯ ಸಿಕ್ಕಿದ್ದು ಕೆಲವು ಕ್ಷಣಿಕವಾಗಿ, ಮುಂದೆ ಅಪಜಯ ಹೊಂದಿದ್ದು ಪಾಂಡವರಿಂದ ಕುರುಕ್ಷೇತ್ರದಲ್ಲಿ ನಿರ್ನಾಮವಾಗಿದೆ ಎಂಬುದನ್ನು ಮಾತ್ರ ಮರಿಬೇಡ. ಒಂದು ವೇಳೆ ನೀನು ನನ್ನ ಮನೆತನಕ್ಕೆ ದ್ರೋಹಿಸಿದ್ದಾದರೆ ನಿನ್ನ ರಕ್ತದಿಂದ ನನ್ನ ಹಿರಿಯ ರಕ್ತನ ಮಚನ ಮಾಡಿಸಿ ನನ್ನ ಕುದಿತಿರುವ ರಕ್ತಕ್ಕೆ ಶಾಂತಿ ತೋರಿಸಿಕೊಳ್ಳುತ್ತೇನೆ ಜಗನ್ನಾಥ್, ಶಾಂತಿ ತೋರಿಸಿಕೊಳ್ಳುತ್ತೇನೆ. ಕಾಗೆ ಬೊಗಳಿದರೆ ಕೋಗಿಲೆ ಆಗಬಹುದೇ ಬಸವರಾಜ್? ನನ್ನ ಯೋಗ್ಯತೆಯಲ್ಲಿ, ನಿನ್ನ ಯೋಗ್ಯತೆಯಲ್ಲಿ ಇಲ್ಲಿಯವರೆಗೂ ನನ್ನನ್ನು ಎದುರಿಸಿದವರು ಯಾರು ಉಳಿದಿಲ್ಲ ಮರಿ. ಯಾರಾದರೂ ಎದುರಿಸಲಿಕ್ಕೆ ಬಂದರೆ ಅವರನ್ನು ಮುಗಿಸುವುದೇ ನನ್ನ ಗುರಿ. ಜಗನ್ನಾಥ್, ಈ ಎನ್ನ ಭುಜದ ಮೇಲೆ ಕೈ ಇಟ್ಟು ಅಭ್ಯಾಸ ಮಾಡಬಹುದು. ಮುಂದೆ ಇದೇ ನಿನ್ನ ದೇಹವನ್ನು ಕೊಚ್ಚಿ ಹಾಕಿ 10 ಕಾಗಿಗಳಿಗೆ ಹೆಡೆಯನ್ನಿಟ್ಟಾಗ ಅವುಗಳು ತಿಂದು ಅಭ್ಯಾಸ ಮಾಡಬಹುದು ಈ ನಿನ್ನ ಮುಂದೆ ಮಾಂಸಗಳನ್ನು. First you get out. ಚೋಟ ಇದ್ದ ನೀನು ನನ್ನೆದುರಿಗೆ ಕೋಟೆ ಮುಟ್ಟಿ ತೋರಿಸಬೇಡ. ನಿನ್ನಾಟ ಏನು ನಡೆಯೋದಿಲ್ಲ. ನಮ್ಮನ್ನು ಹೊರದಬ್ಬಲು ನೀನು ಯಾರು? ಈ ಮನೆ ಹಕ್ಕುದಾರ.
ಯಾರೋ ಹಕ್ಕುದಾರರು?
ಓಹೋ
ಮಹಾಪ್ರಭು, ತೆಗೆದುಕೋ ಹಕ್ಕಿನ ಪತ್ರವನ್ನು.
ಸುಳ್ಳು, ಎಲ್ಲ ಸುಳ್ಳು.
ಡೂಪ್ಲಿಕೇಟ್ ಅಲ್ಲದ್ರೆ ಒರಿಜಿನಲ್ ನಮ್ಮ ಹತ್ರ ಇದೆ ಕಣಪ್ಪ.
ನೀವೆಲ್ಲ ಮೋಸದಿಂದ ಬರೆಸಿಕೊಂಡಿದ್ದೀರಿ.
ಹೌದು ಬಸವರಾಜ, ನಾವೆಲ್ಲ ಇವರ ಆಳು ಮಕ್ಕಳು ಬಸವರಾಜ, ಆಳು ಮಕ್ಕಳು. ಫ್ಯಾಕ್ಟರಿ, ಗದ್ದೆ, ಇನ್ನುಳಿದ ಎಲ್ಲಾ ವ್ಯವಹಾರಗಳನ್ನು ಸುಳ್ಳು ಹೆಸರಿಗೆ ಬರೆದು ಒಡೆದು ಎರಡಾಗುವ ಮನೆಯನ್ನು ಒಂದುಗೂಡಿಸಿದ್ದೇನೆ ಬಸವರಾಜ, ಒಂದುಗೂಡಿಸಿದ್ದೇನೆ.
ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ, ಒಪ್ಪಿಗೆ ಇಲ್ಲ.
ಬಸವರಾಜ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಇದಕ್ಕೆ ನೀವು ಒಪ್ಪಿಕೋ ಬಸವರಾಜ, ಒಪ್ಪಿಕೋ. ತಂದೆಗೆ ಕೊಟ್ಟ ಮಾತಿನ ಪ್ರಕಾರ ನಾನು ನನ್ನ ಕಾರ್ಯವನ್ನು ನೆರವೇರಿದ್ದೇನೆ. ನಾನು ಕೊಟ್ಟ ಮಾತಿಗೆ ನೀನು ನಡೆದುಕೊಳ್ಳದಿದ್ದರೆ ನನ್ನ ಬಸವರಾಜ, ನನ್ನ. ಇಲ್ಲಿವರೆಗೆ ನೀ ನನ್ನ ಮೇಲಿಟ್ಟ ವಿಶ್ವಾಸ ಹರಿದು ಹೋಯಿತೆಂದು ತಿಳಿದು ಎಲ್ಲಿಯಾದರೂ ದೂರ ಹೊರಟು ಹೋಗುತ್ತೇನೆ ಬಸವರಾಜ, ಹೊರಟು ಹೋಗುತ್ತೇನೆ. ನಿನ್ನ ಕಾಲಿಗೆ ಬೀಳ್ತೇನೆ, ಒಪ್ಪಿಕೊ ಬಸವರಾಜ.
ಅಣ್ಣ!
ಹೌದು ಬಸವರಾಜ, ನಿಮ್ಮಣ್ಣ ಹೇಳೋದು ಸತ್ಯವಿದೆಯಪ್ಪ. ಆದದ್ದನ್ನೆಲ್ಲ ಮರಿಲೇಬೇಕು. ಇನ್ ಮುಂದೆ ಈ ಮನೆಯಲ್ಲಿ ನಮ್ಮದು ಯಾವುದು ಇಲ್ಲ. ಏನೇ ಕೇಳಿದ್ರು ನೀನು ನಮ್ಮನ್ನು ಯಾವ ಮಾತು ಕೇಳೋದಿಲ್ಲಪ್ಪ. ಏನೇ ಕೇಳಬೇಕಾಗಿದ್ರು, ನೀನು ಏನೇ ಇಸ್ಕೋಬೇಕಾಗಿದ್ರು ಎಲ್ಲದನ್ನು ಇವರನ್ನೇ ಕೇಳಬೇಕು ಕಂದ, ಇವರನ್ನೇ ಕೇಳಬೇಕು. ಅವ್ರು ಹೇಗೆ ಹೇಳ್ತಾರ ಹಾಗೆ ಕೇಳಬೇಕು.
ಅಯ್ಯೋ ದುರ್ದೈವಿ, ಇಲ್ಲಿಗೆ ಬಂದಿದ್ದೆ ನನ್ನ ಬಾಳು. ನಾಲ್ಕು ಜನಕ್ಕೆ ಕೈ ಎತ್ತಿ ಕೊಟ್ಟಂತ ನನ್ನ ಕೈಗಳು ನನಗೆ ಹಣ ಬೇಕೆಂದು ಇನ್ನೊಬ್ಬರ ಬೇಡಲೆ. ದೈವ ಇಟ್ಟಂತಾಗಲಿ. ಅಣ್ಣ, ನನ್ನ ರಿಸಲ್ಟ್ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದೆ. ಈಗ ಮುಂದಿನ ಅಭ್ಯಾಸಕ್ಕಾಗಿ ಸ್ವಲ್ಪ ಹಣ ಬೇಕಾಗಿದೆ, ಅದಕ್ಕಾಗಿ.
ಓಹೋ, ಬಾಯಿಗೆ ಬಂದಂತೆ ಮಾತನಾಡಿದ ಭೂಪ ಈಗ ಬಂದಿದ್ದಾನೆ ಹಣ ಕೇಳಲಿಕ್ಕೆ. ನಾಚಿಕೆ ಬರೋದಿಲ್ಲವೇ ಈ ನಿನ್ನ ಏಸಿ ಜನ್ಮಕ್ಕೆ?
ಅಣ್ಣ ಅಂತ ಕರೆದರೆ ನಾಚಿಕೆನಣ್ಣ? ನನಗೆ ಕೊಡುವುದಾಗದಿದ್ದರೆ ನನಗೆ ಬರುವುದು ನೀನು ಇಟ್ಟುಕೊಂಡಾದರೂ ಕೊಡಣ್ಣ.
ಎಲ್ಲಿದೆಯೋ ನಿನಗೆ ಬರುವ ಆಸ್ತಿ? ಎಲ್ಲರೂ ಹೇಳಿದ ಕೇಳ್ತಾ ಹೋದರೆ ಬೀದಿಯಲ್ಲಿ ಬೆಚ್ಚ ಬೇಡ್ತಾ ಹೋಗಬೇಕಾಗುತ್ತದೆ. ನಾನು ಮನೆಯಲ್ಲಿ ಭಾರ ಹೊತ್ತ ನಾನು ನಿಮ್ಮನ್ನು ಕೇಳಿದರೆ ಕೊಡದರೆ ಭಿಕ್ಷೆ ಬೇಡ್ತಾ ಹೋಗಬೇಕಾಗುತ್ತದೆ. ಬಾಸುವರ್ಣ, ಹೋಗೋಣ. ಈ ಮನೆಯಲ್ಲಿ ಊಟ ಮಾಡುವುದಾದರೆ ಇರಲಿ, ಇಲ್ಲಿ ಆದರೆ ಎಲ್ಲಿ ಆದರೂ ಬೀದಿಯಲ್ಲಿ ಹಾಳಾಗಿ ಹೋಗಲಿ.
ಬಸವರಾಜ, ಆಗಿದ್ದೆಲ್ಲ ಆಗೋಯ್ತು ನೋಡಪ್ಪ, ಅದನ್ನೆಲ್ಲ ಮರ್ತ್ಬಿಡು. ನಿನಗೆ ಕೊಟ್ಟು ಕಳ್ಸ್ತೇನೆಂದ್ರೆ ಈ ಮನೆಯಲ್ಲಿ ನಮಗೆ ಆಸ್ತಿ ಅಂತ ಯಾವ ಹಕ್ಕು ಇಲ್ಲ. ಈ ಮನೆಯಲ್ಲಿ ನನಗೆ ಆಸ್ತಿ ಇಲ್ದಿದ್ರೆ ಏನಾಯ್ತು? ನನ್ನ ತವ್ರ ಮನೆಯವರು ನನಗೆ ನೋಡು ಹುಡುಗರು ಅಂತ ನನಗೆ ಆಸ್ತಿ ಕೊಟ್ಟು ಕಳ್ಸಿದ್ದಾರೆ. ಇದನ್ನೆಲ್ಲ ನಿನಗೆ ಕೊಡ್ತೀನಿ. ಈ ಒಡವೆ ತೆಗೆದುಕೊಂಡು ಮಾರಿ ನೀನು ಸಂತೋಷದಿಂದ ಇರಪ್ಪ.
ಬೇಡ ಅತ್ತಿಗೆ, ಬೇಡ. ಅವು ನಿನ್ನ ತವರಿನ ಮನೆಯವರು ನಿನಗೋಸ್ಕರ ಕೊಟ್ಟಿರುವ ವಸ್ತುಗಳಮ್ಮ. ಅವನ್ನು ತೆಗೆದುಕೊಂಡು ಹೋಗಿ ನಾನೇನು ಮಾಡಲಿ? ಏತ ತಾಯಿಯ ಸಮಲಾದ ನೀನು ಸದಾ ನಿನ್ನ ಆಶೀರ್ವಾದ ಹೊಂದಿದ್ದರೆ ಅಷ್ಟೇ ಸಾಕು ತಾಯಿ.
ಹಾಗಾದರೆ ಮತ್ತೆಲ್ಲಿ ಹಣವನ್ನು ಹುಡುಕುತ್ತೀವ ಬಸವರಾಜ?
ಹಣವಿಲ್ಲದ ಕೆಲಸ ನಡೆಯಲಾರದು. ಈ ದುಷ್ಟನ ಪರಿಸ್ಥಿತಿ ಅಂತೂ ಕೆಲಸ ಸಾಗುದಂತೂ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಯಾವ್ದಾದ್ರೂ ಒಂದು ಕೆಲಸ ಮಾಡುತ್ತಾ ನನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ. ನಾನು ನನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ.
ನೀನು ಕೆಲಸ ಮಾಡ್ತೀಯ? ನನ್ನ ಕಣ್ಣು ಮುಂದೆ ಆಡಿ ಬೆಳೆದ ಕೂಸು ನೀನು. ನೀನು ಕೆಲಸ ಮಾಡುವುದನ್ನು ನೋಡಿ ನಾವು ಸಹಿಸ್ಕೊಂಡಿರ್ಬೇಕೇನೋ? ಬಸವರಾಜ, ಈ ನಿನ್ನ ಕೋಮಲವಾದ ಕೈಗಳಿಗೆ ಈ ಕೆಲಸ ಕೊಡುವಷ್ಟು ಈ ಸಮಾಜ ಮುಂದುವರೆದಿಲ್ಲ ಕಂದ, ಮುಂದುವರೆದಿಲ್ಲ. ನೋಡು, ನೀನೇನು ಮುಂದೆ ಮಾತಾಡದೆ ನಾನು ಹೇಳ್ದೆ ಕೇಳು. ದಯವಿಟ್ಟು ಈ ಒಡವೆನೆಲ್ಲ ತೆಗೆದುಕೋ, ತಗೋ.
ಬೇಡ ಅತ್ತಿಗೆ, ಬೇಡ.
ನೋಡಪ್ಪ, ಇದನ್ನೆಲ್ಲ ಮಾರಿ ನೀನು ನೌಕರಿ ಪಡ್ಕೊಂಡೆ ಈ ಊರಿಗೆ ಬರ್ಬೇಕು. ಅಂದಾಗ ನಮಗೂ ಸಮಾಧಾನವಾಗುತ್ತೆ, ಮಾನ ಮರ್ಯಾದೆ ಉಳಿಯುತ್ತೆ ಕಂದ. ನನ್ನ ಮಾತನ್ನ ನಡೆಸ್ಕೊಡು.
ಸಾವಿತ್ರಿ, ಅವಿಷ್ಟು ಸಾಮಾನುಗಳಿಂದ ಬರುವ ಹಣ ಸಾಕಾಗಲಿಕ್ಕಿಲ್ಲ. ನಿನ್ನ ಮೈ ಮೇಲಿರುವ ಒಡವೆಯನ್ನೆಲ್ಲ ಬಿಚ್ಚಿಕೊಡು. ಅಷ್ಟೇ ಅಲ್ಲ, ನಿನ್ನ ಕೊರಳಲ್ಲಿ ಹೊಳೆಯುತ್ತಿರುವ ತಾಳಿಯನ್ನು ಬಿಚ್ಚಿ ಕಳಿಸು ಸಾವಿತ್ರಿ, ಬಿಚ್ಚಿ ಕಳಿಸು. ಒಬ್ಬ ಸಾಧ್ವಿಯು ತನ್ನ ಮೈದುನನ ಏಳಿಗೆಗಾಗಿ ತನ್ನ ಕೊರಳಲ್ಲಿಯ ತಾಳಿಯನ್ನೇ ಬಿಚ್ಚಿ ಕಳಿಸಿದಳೆಂದು ಇತಿಹಾಸದ ಪುಸ್ತಕಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಅಕ್ಷರಗಳನ್ನ ಬರೆದು ಕೊಡಲಿ. ಕೊಡು ಸಾವಿತ್ರಿ, ಏಕೆ ಸಂಶಯ?
ಮೈದುನನ ಏಳಿಗೆಗಾಗಿ ಪತಿಯಾಜ್ಞೆಗನುಸರಿಸಿ ಅತ್ತಿಗೆ ನೀಡಿದಳು ಮಾಂಗಲ್ಯ, ಮಾಂಗಲ್ಯ, ಮಾಂಗಲ್ಯ.
ಆಯ್ತು ರೀ, ಮುತ್ತಿನಂತ ನನ್ನ ಗಂಡ ಈ ಚಿನ್ನದ ಸರಕ್ಕಿಂತ ಹೆಚ್ಚಾಗಿ ನನ್ನ ಕಣ್ಣು ಮುಂದೆನೇ ಇರ್ಬೇಕಾದ್ರೆ ಈ ಚಿನ್ನದ ಚರ ಇನ್ನು ನನಗೆ ಯಾವ ಲೆಕ್ಕ ರೀ? ನನಗೆ ಯಾವ ಲೆಕ್ಕ? ನನ್ನ ಕಣ್ಣು ಮುಂದೆ ನೀವಿದ್ರೆ ನನಗೆ ಅಷ್ಟೇ ಸಾಕು. ಸಂತೋಷದಿಂದ ಈ ಮಾಂಗಲ್ಯವನ್ನು ಬಿಚ್ಕೊಡ್ತೀನಿ ಸ್ವಾಮಿ, ಸಂತೋಷದಿಂದ ಬಿಚ್ಕೊಡ್ತೀನಿ.
ನಿಲ್ಲು ಅತ್ತಿಗೆ.
ಏಕೆ ಬಸವರಾಜ?
ಅತ್ತಿಗೆ ತನ್ನ ಸ್ವಾರ್ಥಕ್ಕಾಗಿ ಗರತಿಯ ಕೊರಳನ್ನು ಬರಿದು ಮಾಡಿ ಹೊಟ್ಟೆ ತುಂಬಿಕೊಳ್ಳುವಷ್ಟು ಬಂಡನಲ್ಲ ಮಾಯಿ ನಿನ್ನ ಮೈದನ. ಪರನಾರಿ ತಾಳಿಯನ್ನು ಕಾಪಾಡುವ ನನಗೆ ನನ್ನ ಅತ್ತಿಗೆ ಮಂಗಲನ್ನು ತೆಗೆದು ಪಾಪಿನ
ಮೈದುನ, ನಿನ್ನ ಅತ್ತಿಗೆಯ ಕೊರಳು ಬರೆದಾಯ್ತಲ್ಲ ಅಂತ ನೀನು ಚಿಂತೆ ಮಾಡಬೇಡ. ನೋಡು, ಇಂದು ಕಷ್ಟ ಕೊಟ್ಟ ಆ ದೇವರು ಮುಂದೆ ಒಂದಿನ ನಮಗೆ ಸಂತೋಷ ಕೊಟ್ಟೇ ಕೊಡ್ತಾನೆ. ನೀನು ನೌಕರಿ ಪಡ್ಕೊಂಡು ಬಂದ್ರೆ ಇಂಥ ಸರಗಳನ್ನ ಹತ್ತು ಮಾಡಿಸ್ಕೊಂಡು ನನ್ನ ಕೊರಳಲ್ಲಿ ಹಾಕೋಬಹುದಪ್ಪ. ಆದ್ರೆ ಈಗ ನಾನು ಹೇಳಿದ ಮಾತನ್ನು ಕೇಳಿ ಈ ಮಾಂಗಲ್ಯವನ್ನು ನೀನು ತೆಗೆದುಕೊಳ್ಳಲೇಬೇಕು. ತೆಗೆದುಕೊಳ್ಳೋದ್ರೆ ನನ್ನ ಮೇಲೆ ಆಣೆ ಆಗಿದೆ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ವರವು, ಸಿಂಧೂರ ಅವಳ ಹೆಸರು, ಆದುದು ಪತಿಯ ಹೆಸರು. ಮುತ್ತೈದೆ ಎಂಬ ಸರವೇ ಹೂನಾದ ಅವಳ ಒಡವೆ, ಮುತ್ತೈದೆ ಎಂಬ ಪರವೇ ಔನಾದ ಅವಳ ಒಡವೆ ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ಬರವು ಸಿಂಧೂರ ಅವಳ ಉಸಿರು ಔಷಧಿಗೆ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ, ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ, ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಸಿರಿಯ ಬರವು.
ಅತ್ತಿಗೆ, ಸಿರಿ ಸಂಪತ್ತಿನ ಇದ್ದಾಗ ಬಡ ಬಗ್ಗರಿಗೆ ದಾನ ಮಾಡಿದ ಈ ನಿನ್ನ ಕೈಗಳು ತನ್ನ ಮಗನ ಸ್ವರೂಪನಾದ ನನಗೆ ನಿನ್ನ ಆಭರಣಗಳನ್ನು ತೆಗೆದೊಯ್ಯುವ ಸಂದರ್ಭ ಒದಗಿತ್ತಲ್ಲ ತಾಯಿ, ತೆಗೆದೊಯ್ಯುವ ಸಂದರ್ಭ ಒದಗಿತ್ತಲ್ಲ. ಅತ್ತಿಗೆ, ಈ ಮನೆ ಹಿಂದಿನ ತೇಜಸ್ಸನ್ನು ಈ ಬಂಗಾರವು ನಿನ್ನ ಮೈ ಮೇಲಿಂದ ಬಂದಾಗ, ನನ್ನ ಕೈಗಳಿಗೆ ಬಂದಾಗ ಕಳೆದುಕೊಂಡ ತೇಜಸ್ಸನ್ನು ಹೊಂದಿತ್ತು ಅತ್ತಿಗೆ, ಕಳೆದುಕೊಂಡ ತೇಜಸ್ಸನ್ನು ಹೊಂದಿತ್ತು.
ಬ್ರಹ್ಮ ಬರೆದ ಹಾಡೆಯಲ್ಲಿ ಎಂತ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಾಡೆಯಲ್ಲಿ ಎಂತ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಗಿದೆ ಬದುಕು ವಿಧಿಯಾಟಕ್ಕೆ, ಬಲಿಯಾಗಿದೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಡೆಯಲ್ಲಿ ಎಂತ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಾಡೆಯಲ್ಲಿ ಎಂತ ಏನಿದೆ, ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬಲಿಯಾಗಿದೆ ಬದುಕು ವಿಧಿಯಾಟಕ್ಕೆ, ಬಲಿಯಾಗಿದೆ ಬದುಕು ವಿಧಿಯಾಟಕ್ಕೆ.